ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗೊತ್ತಿದೆ ಗೊತ್ತಿದೆ ಅಂದ್ರೆ ಬೇಕು ಅಂತ ಮಾಡ್ತಾ ಇದ್ದಾರೆ.
ಗೊತ್ತಿದೆ ಸರಿ. ಮನವಿ ಕೊಟ್ಟಿದ್ದಕ್ಕೆ ಏನಂದ್ರು?
ಮನವಿ ಕೊಟ್ಟರೆ ಈಸ್ಕೊಂಡಿದ್ದಾರೆ. ನೋಡ್ತೀವಿ ನೋಡ್ತೀವಿ ಅಂತ.
ನೋಡ್ತೀವಿ, ಕಳಿಸ್ತೀವಿ.
ನೋಡ್ತೀವಿ ನೋಡ್ತೀವಿ.
ಅಷ್ಟೇ.
ಗಡುವು ಏನಾರು ಕೊಡ್ತೀರಾ?
ಮೈಸೂರು ವಿಶ್ವವಿದ್ಯಾಲಯದ ವ್ಯಾಪ್ತಿಗೊಳಪಡುವಂಥ ಕಾನೂನು ಕಾಲೇಜಿನಲ್ಲಿ BA LLB ಮತ್ತು BCom LLB ಮಾಡುವಂಥ ವಿದ್ಯಾರ್ಥಿಗಳಿಗೆ ಹಿಂದಿನ ವರ್ಷ SC ST ಮಕ್ಕಳಿಗೆ ಉಚಿತವಾಗಿ ಶುಲ್ಕರಹಿತವಾಗಿ ಪ್ರವೇಶವನ್ನು ಕೊಡ್ತಾಯಿದ್ರು. ಆದರೆ ಈ ವರ್ಷದಿಂದ ಏಕಾಏಕಿ ವರ್ಷಕ್ಕೆ 50,000ದಂತೆ ಫೀಸನ್ನು ನಿಗದಿ ಮಾಡಿ ಪ್ರವೇಶವನ್ನು ಪಡಿಬೇಕು ಅಂತ ಆದೇಶವನ್ನು ಮೈಸೂರು ವಿಶ್ವವಿದ್ಯಾಲಯ ಮಾಡಿದೆ. ವರ್ಷಕ್ಕೆ 50,000 ಆದರೆ 5 ವರ್ಷಕ್ಕೆ 2.5 ಲಕ್ಷ ಫೀಸನ್ನು LLBಗೆ ಸೇರುವಂಥ ವಿದ್ಯಾರ್ಥಿ ಪಾವತಿ ಮಾಡಬೇಕಾಯ್ತದೆ. ಆದರೆ SC ST ವಿದ್ಯಾರ್ಥಿಗಳು ನಿಜವಾಗ್ಲೂ ವರ್ಷಕ್ಕೆ 50,000 ಫೀಸ್ ಕಟ್ಟಿ LLB ಮಾಡೋಕ್ಕಾಗ್ತದ ಅಂತ ಮೈಸೂರು ವಿಶ್ವವಿದ್ಯಾಲಯ ಮೊದಲು ಆಲೋಚನೆ ಮಾಡಬೇಕು. ಆದ್ದರಿಂದ ಏನು SC ST ವಿದ್ಯಾರ್ಥಿಗಳನ್ನು ಶೈಕ್ಷಣಿಕವಾಗಿ ವಂಚಿತರನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವರು ಏಕಾಏಕಿ 50,000 ಫೀಸನ್ನು ಜಾರಿ ಮಾಡವ್ರೆ ಅಂತ ನಮ್ಮ ಕಾಣ್ತಾ ಇದೆ. ಆದ್ದರಿಂದ ಮಾನ್ಯ ಕುಲಪತಿಗಳಲ್ಲಿ ಮತ್ತು ವಿಶ್ವವಿದ್ಯಾಲಯದ ಎಲ್ಲ ಆಡಳಿತ ಮಂಡಳಿಯವರಲ್ಲಿ ನಾವು ಕೇಳ್ಕೊಳ್ಳೋದೇನೆಂದರೆ, ಏನು 50,000 ಫೀಸನ್ನು ಮಾಡಿದ್ದೀರೋ SC ST ವಿದ್ಯಾರ್ಥಿಗಳಿಗೆ, ಅದನ್ನು ಈಗಲೇ ತಕ್ಷಣ ರದ್ದು ಮಾಡಿ ಪರಿಶೀಲನೆ ಮಾಡಿ ರದ್ದು ಮಾಡಬೇಕು, ಮರು ಆದೇಶ ಮಾಡಬೇಕು. ಏನು ಹಿಂದೆ ಶುಲ್ಕರಹಿತವಾಗಿ ಪ್ರವೇಶವನ್ನು ಕೊಡ್ತಿದ್ರೋ ಅದೇ ರೀತಿ ಈಗಲೂ ಕೂಡ SC ST ಮಕ್ಕಳಿಗೆ ಶುಲ್ಕರಹಿತವಾದ ಪ್ರವೇಶವನ್ನು ಕೊಡಬೇಕು. ಆ ಮೂಲಕ SC ST ಮಕ್ಕಳ ಶಿಕ್ಷಣಕ್ಕೆ ಅನುಕೂಲವನ್ನು ಕಲ್ಪಿಸ್ಕೊಡ್ಬೇಕು ಅಂತ ನಾವು ಮೈಸೂರು ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿಯವರಲ್ಲಿ ಒತ್ತಾಯಪಡಿಸ್ತೇವೆ. ಆಲೇ ಪ್ರವೇಶಾತಿ ಸ್ಟಾರ್ಟ್ ಆಗಿದೆ. ಮಕ್ಕಳಿಗೆ ಈಗ ಫೀಸ್ ಕಟ್ಟಿಬಿಟ್ಟು ಅಡ್ಮಿಷನ್ ಆಗಿ ಅಂತವ್ರೆ. ಇದು ಭಾಳ ನೋವಿನ ಸಂಗತಿ. ಆದ್ದರಿಂದ ತಕ್ಷಣ ಈಗಲೇ ಆದೇಶ ಮಾಡಬೇಕು ಅಂತ ಮನವಿ ಮತ್ತೊಮ್ಮೆ ನಾವು ಕುಲಪತಿಗಳಲ್ಲಿ ಮನವಿ ಮಾಡ್ತೇವೆ. ಮತ್ತು ಇದೇನಾದರೂ ಇವರು ಈ ಆದೇಶವನ್ನು ಹಿಂಪಡೆಯಲಿಲ್ಲ ಅಂದರೆ SC ST ಸಮುದಾಯದ ಎಲ್ಲ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಬೇಕಾಯ್ತಂತ ಈ ಮೂಲಕ ನಾವು ಅವ್ರಿಗೆ ಆಗ್ರಹಪಡಿಸ್ತೇವೆ. ಇನ್ನೂ ಯಾರಿಗೋ ಗವರ್ನರ್ಗೆ ಅಲ್ಲಿ ಸರ್ಕಾರದಲ್ಲಿ ಗಮನಕ್ಕೆ ತಂದಿಲ್ಲ. ಇವರೇನಾದ್ರು ಒಂದು ಪಕ್ಷ ಮರು ಆದೇಶ ಮಾಡದೇ ಇದ್ದರೆ ಸರ್ಕಾರಕ್ಕೆ ಮತ್ತು ಗವರ್ನರ್ಗೂ ಕೂಡ ಮನವಿಯನ್ನು ಸಲ್ಲಿಸೋದ್ರ ಮುಖಾಂತರ ನಮ್ಮ ಈ ಮಕ್ಕಳ ಶಿಕ್ಷಣದ ಹಿತದೃಷ್ಟಿಯನ್ನು ಕಾಪಾಡೋ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ. ಅವ್ರನ್ನ ಕಾರಣ ಏನು ಹೇಳ್ತಾ ಇಲ್ಲ, ಆದೇಶ ಆಗಿದೆ ಮತ್ತು ಪರಿಶೀಲನೆ ಮಾಡ್ತೀವಿ ಅನ್ನೋದು ಬಿಟ್ಟರೆ ಇನ್ನೇನು ಹೇಳ್ತಾ ಇಲ್ಲ ಅವರು. ಏನು ಕಾರಣನೂ ಹೇಳ್ತಾ ಇಲ್ಲ, ಏನೂ ಇಲ್ಲ. ಏಕಾಏಕಿ ಶುಲ್ಕವನ್ನು ಜಾಸ್ತಿ ಮಾಡವ್ರೆ. ಈಗ ನಾವು ಮನವಿ ಕೊಟ್ಟಾದ್ಮೇಲೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾವ್ರೆ ಅಷ್ಟೇ. ನಾವು ಈ ಪ್ರವೇಶದ ಏನು ಪಡಿತಾವ ವಿದ್ಯಾರ್ಥಿಗಳಿಗೆ ಅಂತಿಮ ದಿನಾಂಕ ಇದೆಯಲ್ಲ, ಅದರೊಳಗೆ ಆದೇಶವನ್ನು ಹಿಂಪಡೆದು ಮರು ಆದೇಶ ಮಾಡಬೇಕು. ಮಾಡಲಿಲ್ಲ ಅಂದರೆ ನಾವು SC ST ಸಮುದಾಯದವರು ನಮ್ಮ ಮಕ್ಕಳಿಗೇನು ಹಿತ ಕಾಪಾಡೋ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕು, ಆ ಹೋರಾಟವನ್ನು ಮಾಡ್ತೀವಿ ನಾವು. ದೇವಪ್ಪ ನಾಯ್ಕ, ಕರ್ನಾಟಕ ರಾಜ್ಯ ನಾಯಕರ ಹಿತರಕ್ಷಣಾ ವೇದಿಕೆ, ಮೈಸೂರು.